ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಪ್ರಥಮ ಕಿರು ಪರೀಕ್ಷೆ ಭಾರತದ ಇತಿಹಾಸ. ಈಗಾಗಲೇ ಈ ಒಂದು ಪ್ರಥಮ ಕಿರು ಪರೀಕ್ಷೆ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಒಟ್ಟು ಇರುವಂತಹ ಪ್ರಶ್ನೆಗಳು 20, ಗರಿಷ್ಠ ಅಂಕಗಳು 40 ಆಗಿರುತ್ತೆ. ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಭಾಗ ಎ ಸಂಬಂಧಿಸಿರುವಂಥದ್ದು, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಅಂದರೆ ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. 3 ಪ್ರಶ್ನೆಗಳಿರುತ್ತೆ. ಮೊದಲನೇ ಪ್ರಶ್ನೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಆಪ್ಷನ್ಸನ್ನು ಕೊಟ್ಟಿದ್ದಾರೆ, ಪರ್ಷಿಯನ್ನು, ಗ್ರೀಕು, ದ್ರಾವಿಡಿಯನು ಮತ್ತು ಸಂಸ್ಕೃತ ಅನ್ನುವಂಥದ್ದು. ದಕ್ಷಿಣ ಭಾರತದಲ್ಲಿ ಮಾನವ ಉಪಯೋಗಿಸಿದ ಮೊದಲ ಲೋಹ ಯಾವುದು ಅಂತ ಇದೆ. ಕಬ್ಬಿಣ, ತಾಮ್ರ, ಕಂಚು ಮತ್ತು ಬಂಗಾರ ಅಂತ ಕೇಳಿದರೆ, ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತ ಕೇಳಿದರೆ, ವಿಶಾಖದತ್ತ ಮತ್ತು ಮುದ್ರಾ ರಾಕ್ಷಸ, ಕಾಳಿದಾಸ ಮತ್ತು ಶಾಕುಂತಲೆ, ವರಾಹಮಿಹಿರ ಮತ್ತು ಪಂಚಸಿದ್ಧಾಂತಿಕ. ಇಲ್ಲಿ ಕೇಳಿದರೆ ಎ ಮತ್ತು ಬಿ ಮಾತ್ರ ಸರಿಯಾಗಿದೆ, ಬಿ ಮತ್ತು ಸಿ ಮಾತ್ರ ಸರಿ, ಎ ಬಿ ಸಿ ಮಾತ್ರ ಸರಿ, ಮೇಲಿನ ಎಲ್ಲವೂ ಅನ್ನುವಂಥದ್ದು. ಮುಂದಿನದು, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರಿಬೇಕು ಅಂದರೆ ಬಿಟ್ಟ ಸ್ಥಳಗಳಲ್ಲಿ ಸರಿಯಾದದನ್ನು ಆಯ್ಕೆ ಮಾಡಿಕೊಂಡು ಬರಿಬೇಕಾಗುತ್ತೆ. ಉತ್ತರಗಳನ್ನು ಇಲ್ಲೇ ಕೊಟ್ಟಿರ್ತಾರೆ. ಮೊದಲನೆಯದು, ಸಿಂಧು ಜನರ ಪ್ರಧಾನ ದೇವತೆ ಯಾವುದು ಅಂತ ಅನ್ನುವಂಥದ್ದು. ಮಗುವನ್ನು ಶಾಲೆಗೆ ಕಳುಹಿಸಲು ಡ್ಯಾಶ್ ಸಮಾರಂಭ ಮಾಡ್ತಾ ಇದ್ರು ಅನ್ನುವಂಥದ್ದು. ಹಾಗೆ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿದ್ದವರು ಯಾರು ಅಂತ ಇದೆ. ಮೊದಲನೇದಾಗಿ ಸಿಂಧು ಜನರ ಪ್ರಧಾನ ದೇವತೆ ಅಂದರೆ ಅದು ಮಾತೃದೇವತೆ. ಮಗುವನ್ನು ಶಾಲೆಗೆ ಕಳುಹಿಸಲು ಉಪನಯನ ಅನ್ನುವಂತಹ ಒಂದು ಸಮಾರಂಭವನ್ನು ಮಾಡ್ತಾ ಇದ್ರು. ಇನ್ನು ಡ್ಯಾಶ್ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿದ್ದರು ಅಂತಂದ್ರೆ ಎರಡನೇ ಚಂದ್ರಗುಪ್ತ. ಮುಂದಿನದು ಹೊಂದಿಸಿ ಬರೆಯಿರಿ ಅನ್ನುವಂಥದ್ದು. ದಯಾರಾಮ್ ಸಹಾನಿ ಅನ್ನುವಂಥದ್ದು, ಮಹಾವೀರ ಹಾಗೆ ಮೆಗಸ್ತನೀಸ್. ಇವುಗಳಲ್ಲಿ ಸರಿಯಾದದನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಹೊಂದಿಸಿ ಬರೀಬೇಕಾಗುತ್ತೆ. ಹಾಗೆ ಮುಂದಿನ ಒಂದು ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಇದು 3 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು ಅಂತ ಕೇಳಿದರೆ, ವೇದಗಳ ಕಾಲದ ಬುಡಕಟ್ಟಿನ ಮುಖ್ಯಸ್ಥನನ್ನು ಏನೆಂದ ಕರೀತಾ ಇದ್ರು ಅನ್ನುವಂಥದ್ದು. ಅಲಹಾಬಾದ್ ಸ್ತಂಭ ಶಾಸನ ರಚಿಸಿದವರು ಯಾರು ಅಂತ ಇದೆ. ನೋಡಿ, ಎಲ್ಲ ಒಂದು ಇಲ್ಲಿರುವಂತಹ ಸಿಲೆಬಸ್ಸಿನ ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೀವು ಯೂಸ್ ಮಾಡಿ. ಮುಂದಿನ ಒಂದು ಏನು, ಪಾರ್ಟ್ ಬಿಗೆ ಕೆಳಗಿನ ಯಾವುದಾದರೂ 4 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 2 ಪದ ಅಥವಾ 2 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಅಂದರೆ ಇಲ್ಲಿ 8 ಅಂಕಗಳಿಗೆ ಇರುತ್ತೆ. ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ 2 ತಾಣಗಳನ್ನು ತಿಳಿಸಿ ಅಂತ ಕೇಳಿದರೆ ಅದು. ಹಾಗೆ ಸಿಂಧು ಜನರ ಯಾವುದಾದರೂ 2 ರಫ್ತುಗಳನ್ನು ಹೆಸರಿಸಿ ಅಂತ ಇದೆ. ವೈದಿಕ ಕಾಲದಲ್ಲಿ ರಾಜನಿಗೆ ಯಾವ 2 ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ನಿರ್ವಹಣೆಗೆ ಸಹಾಯ ಮಾಡ್ತಾ ಇದ್ವು ಅನ್ನುವಂಥದ್ದು. ಶಾತವಾಹನರ ಯಾವುದಾದರೂ 2 ವಾಸ್ತುಶಿಲ್ಪ ಕೇಂದ್ರಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಫಾಹಿಯಾನ್ ಯಾರು, ಅವನು ಏಕೆ ಭಾರತಕ್ಕೆ ಬಂದನು ಅನ್ನುವಂಥದ್ದು. 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನೀವು 4ಕ್ಕೆ ಉತ್ತರಿಸಬೇಕಾಗುತ್ತೆ.
ಮುಂದಿನದು ಪಾರ್ಟ್ ಸಿನಲ್ಲಿರುವಂಥದ್ದು, ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಅಂದರೆ 5 ಅಂಕದ ಪ್ರಶ್ನೋತ್ತರಗಳಿವೆ. ಭಾರತದ ಇತಿಹಾಸ ರಚನೆಗೆ ಪುರಾತತ್ವ ಆಧಾರಗಳ ಮಹತ್ವವನ್ನು ಕುರಿತು ಬರೆಯಿರಿ ಅಂತ ಇದೆ. ನೋಡಿ, ನಾನು ಸಪ್ರೇಟಾಗಿ 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳಿರ್ಬೋದು, 2 ಅಂಕದ ಪ್ರಶ್ನೋತ್ತರಗಳು, 1 ಅಂಕದ ಪ್ರಶ್ನೋತ್ತರಗಳನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಿದ್ದೇನೆ. ನನ್ನ ಚಾನಲಿನ ಹಿಸ್ಟ್ರಿ ಪ್ಲೇ ಲಿಸ್ಟ್ನಲ್ಲಿ ಆ ಉತ್ತರವನ್ನು ನೀವು ಪಡಿಬೋದು. ಬುದ್ಧನ ಜೀವನ ಬೋಧನೆಗಳನ್ನು ಚಿತ್ರಿಸಿ ಅಂತ ಕೇಳಿದ್ದಾರೆ. ಹಾಗೆ ಮುಂದಿನದು ಅಶೋಕನ ಜೀವನ ಸಾಧನೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಾಗೆ ಲಾಸ್ಟ್ ಮೇನು ಪಾರ್ಟ್ ಇಗೆ ಸಂಬಂಧಿಸಿದಂತೆ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಇದೆ. ನೋಡಿ, ಈ ಒಂದು ಕಾಲಾನುಕ್ರಮದಲ್ಲಿ ಬರೆಯಿರಿ ಅನ್ನುವಂತಹ ವಿಡಿಯೋನು ಕೂಡ ಸಪ್ರೇಟ್ ಆಗಿದೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಇಷ್ಟು ದ್ವಿತೀಯ PUCಯ ಒಂದು ಮೊದಲನೆಯ ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿತ್ತು. ಧನ್ಯವಾದಗಳು.